ನೂರಾರು ಸಾವಿರಾರು ಕನಸುಗಳಿಗಿಂತ ಮುಖ್ಯವಾದದ್ದು ನಾನು ಒಬ್ಬ ಒಳ್ಳೆಯ ಹೋಮ್ ಮೇಕರ್ ಆಗ್ತೀನಿ ಅನ್ನೋ ಕನಸು. ಅದನ್ನೇ ನಾನು ಆರಂಭದಲ್ಲಿ ಹೇಳಿದ್ದು, ಮನುಷ್ಯನ ಅತಿದೊಡ್ಡ ಇನ್ವೆನ್ಷನ್ ಅಂದ್ರೆ ಫ್ಯಾಮಿಲಿ ಅಂತ. ಮನೆಯಲ್ಲಿ ನೆಮ್ಮದಿಯಾಗಿರೋ ಮನುಷ್ಯ ಬದುಕಿನಲ್ಲಿ ಬೇರೆ ಬೇರೆ ಸಾಧನೆಗಳನ್ನ ಅನಾಯಾಸವಾಗಿ ಮಾಡ್ತಾ ಹೋಗ್ತಾನೆ. ವಿಪರೀತ ಸಿಡ್ಕೋರು, ಕೈಗೆತ್ತಿಕೊಂಡ ಕೆಲಸವನ್ನ ಅರ್ಧಂಬರ್ಧ ಮಾಡಿಬಿಡೋರು, ಪದೇ ಪದೇ ನೌಕರಿ ಕಳ್ಕೊಳ್ಳೋರು, ಇಂಥವ್ರನ್ನೆಲ್ಲ ನೀವು ಗಮನಿಸಿ ನೋಡಿ, ಅತೃಪ್ತ ಮನೆಗಳಿಂದ ಅವರು ಹೊರಟವರಾಗಿರ್ತಾರೆ. ಸಣ್ಣದಕ್ಕೂ ತಿರುಗಿ ಬೀಳೋ ಮಗ, ಪದೇ ಪದೇ ಫೇಲ್ ಆಗುವ ಮಗಳು, ತೀರಾ ಚಿಕ್ಕ ವಯಸ್ಸಿಗೆ ತಲೆ ಮಾಸಿದ ಹುಡುಗನೊಬ್ಬನೊಂದಿಗೆ ಅಫೇರ್ ಇಟ್ಕೊಂಡು ಬಿಡೋ ಮಗಳು, ಜವಾಬ್ದಾರಿಯನ್ನೇ ಅರ್ಥ ಮಾಡಿಕೊಳ್ಳದ ಮನೆ ಒಡತಿ, ಇವರೆಲ್ಲ ಅನ್ಹ್ಯಾಪಿ ಹೋಮ್ಗಳಿಂದ ಹೊರಬಿದ್ದವರೇ ಆಗಿರ್ತಾರೆ. ಒಂದು ನೆಮ್ಮದಿಯಾದ ಕುಟುಂಬದೊಳಕ್ಕೆ ಈ ಅನ್ಹ್ಯಾಪಿನೆಸ್ ಯಾವಾಗ ಬಂದು ಸೇರಿಕೊಂಡು ಬಿಡುತ್ತೆ ಅಂತ ಹೇಳೋದು ಕಷ್ಟ. ಈಗಷ್ಟೇ ವಯಸ್ಸಿಗೆ ಬರ್ತಿರೋ ಮಗಳಿಗೆ ಒಂದು ಮೊಬೈಲ್ ಕೊಡಿಸಿದ್ರ ಅವಳ ಭವಿಷ್ಯ ಹಾಳಾಯ್ತು ಅಂತಲೇ ಅರ್ಥ. ಹಾಗೇನೆ ಓದೋ ಮಗನಿಗೆ ಬೈಕ್ ಕೊಡಿಸೋದು, ಪ್ಲೀಸ್ don't do it. ನಾವೆಲ್ಲ ಫೋನ್ಗಳೇ ಇಲ್ಲದ ಕಾಲದಲ್ಲಿ ಬದುಕಿ ಬೆಳೆದವರು, ಈಗಲೂ ಅದು ಸಾಧ್ಯ. ಇಷ್ಟು ಮೀರಿ ಮನೆಗೊಂದು ಫೋನ್ ಬೇಕು ಅನ್ನಿಸ್ತಾ ಒಂದು ಲ್ಯಾಂಡ್ ಫೋನ್ ತಂದು ಮನೆಯ ಮಧ್ಯದ ಹಾಲ್ನಲ್ಲಿ, ಲಿವಿಂಗ್ ರೂಮ್ನಲ್ಲಿ ಇಟ್ಕೊಳ್ಳಿ. ಯಾರಿಗೆ ಫೋನ್ ಬಂದರೂ ಅವರು ಉಳಿದೆಲ್ಲರಿಗೂ ಕೇಳಿಸೋ ಹಾಗೆ ಮಾತಾಡ್ಲಿ. ಅದು ನಿಜಕ್ಕೂ ಒಳ್ಳೆಯ ಅಭ್ಯಾಸ. ಕಡೆಯ ಪಕ್ಷ ದಿನದಲ್ಲಿ ಒಂದು ಊಟವನ್ನ ಮನೆಯಲ್ಲಿ ಎಲ್ಲರೂ ಜೊತೆ ಕೂತ್ಕೊಂಡು ಮಾಡಬೇಕು ಅನ್ನೋ ನಿಯಮ ಮಾಡ್ಕೊಳ್ಳಿ. ಅದು ನಿಮ್ಮ ಸಂಬಂಧಗಳನ್ನ ಆರೋಗ್ಯವಂತಗೊಳಿಸುತ್ತದೆ. ಬೈ the way, ನಿಮ್ಗೊಂದು ಮಾತು ಹೇಳೋದು ಮರ್ತೆ. ನಾವೆಲ್ಲರೂ ಮನೆ ಕಟ್ಟಬೇಕು ಅಂತ ಯೋಚಿಸಿದಾಗ ನಮ್ಗೆ ಏನೆಲ್ಲ ಬೇಕು ಅಂತ ಯೋಚಿಸ್ತೇವೆ, ಅದರಂತೆಯೇ ಪ್ಲಾನ್ ಮಾಡ್ತೇವೆ. ಗಂಡ ಹೆಂಡತಿಗೆ ಒಂದು ಮಾಸ್ಟರ್ ಬೆಡ್ರೂಮ್, ಮಗನಿಗೊಂದು ಮಗಳಿಗೊಂದು ಪ್ರತ್ಯೇಕ ಕೋಣೆ, ಬಂದ ಅತಿಥಿಗಳಿಗೆ ಒಂದು ಗೆಸ್ಟ್ ರೂಮ್, ನಿತ್ಯದ ಉಪಯೋಗಕ್ಕೆ ಬಾರದ ವಸ್ತುಗಳನ್ನು ಇಡೋದಕ್ಕೆ ಒಂದು ಲಂಬರ್ ರೂಮ್, ಕಿಚನ್, ಬಾತ್ರೂಮ್, ಸಾಕಿದ್ದೇ ಆದ್ರೆ ನಾಯಿಗೂ ಒಂದು ಗೂಡು, ಕೊಂಚ ದುಡ್ಡಿದ್ದವರಾದ್ರೆ ಸರ್ವೆಂಟ್ ಕ್ವಾರ್ಟರ್ಸ್, ಹೀಗೆ ಎಲ್ಲ ಇರ್ತವೆ. ಆದ್ರೆ ಯಾಕೋ ಏನೋ ಅಮ್ಮನಿಗೆ ಅಂತ ಒಂದು ರೂಮ್ ಕಟ್ಸ್ಬೇಕು ಅನ್ನೋದನ್ನೇ ಮರ್ತು ಬಿಡ್ತೀವಿ ಕಣ್ರಿ. ಅನೇಕರ ಮನೆಗಳಲ್ಲಿ ಅಮ್ಮಂದರು ಹಾಲ್ನಲ್ಲೇ ಇರ್ತಾರೆ, ಅಲ್ಲೇ ಮಲಗ್ತಾರೆ, ಮಕ್ಕಳನ್ನ ಆಡಿಸ್ತಾರೆ, ದಿನವಿಡೀ ಕೆಲಸ ಮಾಡ್ತಾರೆ. ಆದ್ರೆ ಅವ್ರಿಗೊಂದು ರೂಮು ಅಂತಾನೆ ಇರಲ್ಲ, ಅವ್ರಿಗೆ ಅಂತ ಒಂದು ಟಿವಿ ಇರಲ್ಲ. ಮೊಮ್ಮಗ ಎಂ ಟಿವಿ ನೋಡ್ತಾ ಇದ್ರೆ ಅವರು ಅನಿವಾರ್ಯವಾಗಿ ಅದನ್ನೇ ನೋಡಬೇಕು. ಯಾರಾದರೂ ಅತಿಥಿಗಳು ಬಂದ್ರೆ ಹಾಲ್ನಿಂದ ಸರಕ್ಕಂತ ಎದ್ದು ಹೋಗ್ಬೇಕು. ಯಾಕೆ ಹೀಗೆ? ಅಮ್ಮ ನಮ್ಮ ಕುಟುಂಬದ ಮೂಲ ಬೇರಲ್ವೇ? ಯಾಕೆ ನಾವು ನಮ್ಮ ಕನಸಿನಲ್ಲಿ ಅವರನ್ನ ಸೇರಿಸ್ಕೊಳ್ಳೋದಿಲ್ಲ?
ಈ ವಿಷಯದಲ್ಲಿ ಪ್ರಖ್ಯಾತ ಚಿತ್ರನಟ ಪ್ರಕಾಶ್ ರೈ ಅವನನ್ನು ನಾನು ತುಂಬಾ ಇಷ್ಟಪಡ್ತೀನಿ, ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂದ್ರೆ ಅವನು ಭವ್ಯವಾಗಿ ಕಟ್ಸಿರೋ ಬಂಗ್ಲೆಯಲ್ಲಿ ಅಮ್ಮನಿಗೋಸ್ಕರ ಅಂತ ಒಂದು ರೂಮ್ ಕಟ್ಸಿದ್ದಾನೆ. ಅಷ್ಟೇ ಅಲ್ಲ, ಅಮ್ಮಂಗೆ ತನ್ನದೇ ಆದ ಬ್ಯಾಂಕ್ ಅಕೌಂಟ್ ಇದೆ. ಅವಾಗ ಇವಾಗ ಗೆಳೆಯ ಪ್ರಕಾಶ್ ರೈ ಅಮ್ಮನ ಕೈಲಿ ಛೋಟಾ ಮೋಟಾ ಸಾಲಾನೂ ಇಸ್ಕೋತಿರ್ತಾನೆ. ನನ್ನ ಮಾತಿನ ಅರ್ಥ ಇಷ್ಟೇ, ನಾವೆಲ್ಲ ಚಿಕ್ಕ ವಯಸ್ಸಿನವರು, ತುಂಬಾ ವರ್ಷ ಬದುಕೋರು. ಆದರೆ ಅಮ್ಮಂದಿರಿಗೆ ನಮ್ಮನ್ನು ಬಿಟ್ಟು ಹೊರಡೋ ಅನಿವಾರ್ಯತೆ ಇರುತ್ತೆ. ಇರೋಷ್ಟು ವರ್ಷ ಅವರನ್ನ ಪ್ರೀತಿಯಿಂದ, ಅಕ್ಕರೆಯಿಂದ ಎಲ್ಲ ಅನುಕೂಲಗಳನ್ನು ಕೊಟ್ಟು ಚೆನ್ನಾಗಿ ನೋಡ್ಕೊಂಡ್ಬಿಡೋಣ. ನಿಮಗೆ ವಿಜಯ ಸಂಕೇಶ್ವರ್ ಗೊತ್ತು, we are L ಸಂಸ್ಥೆಯ ಮಾಲೀಕರು. ವಿಜಯ ಕರ್ನಾಟಕ ಪತ್ರಿಕೆಯನ್ನ ಹುಟ್ಟಾಕಿ ಅದನ್ನ ಮುಗಿಲೆತ್ತರಕ್ಕೆ ಬೆಳೆಸಿದಂತಹ ಸಾಹಸಿ. ಭಾರತದಾದ್ಯಂತ ಅವರ ಮೂರ್ ಸಾವಿರದ ನಾಲ್ಕುನೂರು ಲಾರಿಗಳು, ಬಸ್ಸುಗಳು ಓಡಾಡ್ತಾನೇ ಇರ್ತವೆ. ಹದಿನೈದು ಸಾವಿರ ನೌಕರರಿದ್ದಾರೆ. He's a big man. ಮೂರು ಸಲ ಎಂಪಿ ಆಗಿದ್ರು, ಈ ಸಲ ಎಂಎಲ್ಸಿ ಆಗಿದ್ದಾರೆ. ಆದರೆ ನಾನು ಶ್ರೀಮಂತಿಕೆಯನ್ನ ಒಂದು ಬೆರಗಿನಿಂದ, ಒಂದು ಬೆರಗಿನ ದೃಷ್ಟಿಯಿಂದ ನೋಡಿದವನೇ ಅಲ್ಲ. ಜಗತ್ತಿನ ಪರಮ ಶ್ರೀಮಂತ ಕೂಡ ನನ್ನಲ್ಲಿ ಅಚ್ಚರಿ ಹುಟ್ಟಿಸೋದಿಲ್ಲ. ಮುಂಬೈಗೆ ಹೋದಾಗ ಯಾರೋ ಗೆಳೆಯರು ಅಂಬಾನಿಯ ಗಗನಚುಂಬಿ ಮನೆ ತೋರಿಸಿ, ಇದರಲ್ಲಿ ಇಪ್ಪತ್ತು ಬೆಡ್ರೂಮ್ ಇವೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಸುಮ್ಮನೆ ಮನೆ ಮೇಂಟೈನ್ ಮಾಡೋಕೆ ಅಂತಲೇ ಮುನ್ನೂರು ಜನ ನೌಕರರಿದ್ದಾರೆ, ಗ್ರೇಟ್ ಹೌಸ್ ಅಂತೆಲ್ಲ ವಿವರಿಸ್ತಾ ಇದ್ರು. ಅದೆಲ್ಲ ಸರಿ, ಇಪ್ಪತ್ತೈದು ಬೆಡ್ರೂಮ್ ಇದ್ರೂ ಅಂಬಾನಿ ಮಲಗೋದು ಒಂದೇ ಬೆಡ್ರೂಮ್ನಲ್ಲಿ ತಾನೆ? ನನ್ನೊಳಗೆ ಕೇಳಿಕೊಂಡು ನಾನು ನಕ್ಕೆ. ಆದರೆ ಮೊನ್ನೆ ಗೆಳೆಯರಾದ, ನನಗಿಂತ ಹತ್ತು ವರ್ಷಕ್ಕೆ ಹಿರಿಯರಾದ ವಿಜಯ ಸಂಕೇಶ್ವರ್ ಅವರ ಮನೆಗೆ ಹೋಗಿದ್ದೆ. ಸಾಮಾನ್ಯವಾಗಿ ನಾನು ಯಾರ್ದೂ ಮನೆಗಳಿಗೆ ಹೋಗೋದಿಲ್ಲ. ಮನೆ ಅನ್ನೋದು ಒಬ್ಬ ವ್ಯಕ್ತಿಯ, ಒಂದು ಕುಟುಂಬದ ಪ್ರೈವೇಟ್ ಪ್ಲೇಸ್. ಅವರು ತಮಗೆ ಹೇಗ್ ಬೇಕೋ ಹಾಗಿರ್ತಾರೆ. ಸ್ವತಂತ್ರವಾಗಿ ಬದುಕೋಕೆ ನಿರ್ಮಿಸಿಕೊಂಡಂತಹ ಒಂದು ಖಾಸಗಿ ಗೂಡು ಕಟ್ಕೊಂಡಿರ್ತಾರೆ. ನಾವು ದಗ್ಗಂತ ಹೋಗಿ ಕೂತ್ಕೊಂಡ್ಬಿಡಬಾರ್ದು. ಭೇಟಿ ಆಗೋದಕ್ಕೆ ಆಫೀಸು, ಪಾರ್ಕು, ಹೋಟೆಲು ಇದ್ದೇ ಇರ್ತವೆ. ಹಾಸಿಗೆಗೂ ಅಷ್ಟೇ. ಚಿಕ್ಕಂದಿನಿಂದ ನನ್ನ ತಾಯಿ ನನಗೆ ಕಲಿಸಿದ ಅಭ್ಯಾಸ ಅಂದ್ರೆ ಯಾವ ಕಾರಣಕ್ಕೂ ಬೇರೆಯವರ, ಅದರಲ್ಲೂ ದಂಪತಿಗಳು ಬಳಸೋ ಹಾಸಿಗೆ ಮೇಲೆ ಕೂತ್ಕೋಬಾರ್ದು. ಅದನ್ನು ನಾನು ಇವತ್ತಿಗೂ ಪಾಲಿಸ್ತಾ ಬಂದಿದ್ದೀನಿ. They are all small little things of life. ಆದರೆ ಸಂಕೇಶ್ವರರು ಮೊನ್ನೆ ಬೇರೆಯದೇ ಕಾರಣಕ್ಕೆ ತಮ್ಮ ಮನೆಗೆ ಆಮಂತ್ರಿಸಿದ್ರು. ಅವರ ಮನೆ ಬಗ್ಗೆ ಮಾತಾಡೋಕ್ ಕೂತ್ಕೊಂಡ್ರೆ ಅದೇ ಒಂದು ಅಧ್ಯಾಯವಾದೀತು. ಮುಕ್ಕಾಲು ಎಕರೆಯಲ್ಲಿ ಅವರು ಕಟ್ಟಿರೋ ಮನೆಯನ್ನ ಪೂರ್ತಿಯಾಗಿ ನೋಡೋಕೆ ಕಡೆಯ ಪಕ್ಷ ಮುಕ್ಕಾಲು ದಿನ ಬೇಕಾದೀತು. ಅದಲ್ಲ ನನ್ನನ್ನು ಅಟ್ರಾಕ್ಟ್ ಮಾಡಿದ್ದು. ಅವರ ಮನೆಯ ಪ್ರತಿ ಕೋಣೆಗೂ ಎರಡೆರಡು ಕಿಟಕಿಗಳಿವೆ. ಅದರ ಉದ್ದೇಶ ಕ್ರಾಸ್ ವೆಂಟಿಲೇಷನ್. ಇದು ಪ್ರತಿಯೊಬ್ಬರೂ ಗಮನಿಸಬೇಕಾದ, ಅಳವಡಿಸಿಕೊಳ್ಳಬೇಕಾದ ನಿಯಮ ಅಂತ ನಾನು ಭಾವಿಸ್ತೀನಿ. ಎರಡು ಕಿಟಕಿ ಇಡೋಕೆ ಅವಕಾಶ ಇರದ ಕಡೆಗೆ ಒಂದು ಚಿಕ್ಕ ಕಿಂಡಿಯನ್ನಾದರೂ ಇಡಿ. ಒಂದು ಕಿಂಡಿಯಿಂದ ಇನ್ನೊಂದು ಕಡೆಗೆ, ಒಂದು ಕಿಟಕಿಯಿಂದ.